ಅಂಜಲ್ ಅಂಜಲ್ ಉಂಟು, ಅಂಜಲ್ ಉಂಟು. ಸೆಲ್ಫ್ ಇಂಜಿದುಲಿ ಆನಂದಣ್ಣ ಅಲ್ಲೇ ಸ್ಮೈಲ್ ಸೂಪರ್.
ಎಲ್ಲರೂ Manish shetty ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ಬೇಗ ಪ್ರಮೋಷನ್ ಮಾಡಿದ್ರೆ ಹೆಂಗೆ?
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlog.
ಏನನ್ನು ಕಾಂಡೆ ಕಾಂಡೆ ಲಕ್ಕದಿರು ಸೂತಕ್ಕಾಯರ.
Hi hi.
Hi hi.
Hi.
ಏನನ್ನು ಕಾಂಡೆ ಕಾಂಡೆ ಲಕ್ಕದಿರು ಸೂತಕ್ಕಾಯರ.
ಏರ್
ಸೂತಕ್ಕಾಯರ.
ಸೂ ನೇತ ಫೈರ್ ಇಂಜಿನ್. ಹಾಯ್ ಬಂದೆ.
ಏತ ಏತ ಅಯ್ಯ ಅಕ್ಲೆ ಬಚ್ಚಿದವು ಕಂಟೆಂಟ್ ಶುರು ಮಾಡ್ಪು.
ನಾ ನಾಲ ಅಯ್ಯ ಉಂಟು.
Hi guys.
ಅದು ಐ ನಾನು ಡಿಲೀಟ್ ಮಾಡ್ಪ್ಲೆ, ಎಡಿಟ್ ಮಾಡ್ಬಾರ್ದು.
Hello guys.
ಒಂದು ಎಂಗ್ಲಿತ್ತೆ ಒಂಜಿ ಹೋಟೆಲ್ಗೆ ಪೋಂದುಲ್ಲ ಒಲ್ಪ ಪನ್ನಗ house of Kudla.
ಅಕ್ಲು ಬ್ಲಾಗ್
House of Kudla.
ಇದೇ ಗೊತ್ತು ಬೋಡು.
ಯಾಲ್ನ ಇರ್ಲ ಮಾತ್ರ.
ಆ ಎಂಗ್ಲು ರಡ್ಡು ಜನ ಮೊಕ್ಲಿಜ್ಜೆರ್.
ಮೆಕ್ಲಿಜ್ಜೆರ್. ಬೊರ್ಚಿ.
HOUSE OF KUDLA ನಿಮ್ಮ ಕುಡ್ಲದಾರ್ನ ಒಂಜಿ ಹೋಟೆಲ್ ಓಪನಿಂಗ್ ಆತಂಡು, ಒರಣಿ ಒಂಬತ್ತು ತಾರೀಕು ಆತಂಡು.
ಈ ದೂರ. ಹಾ ಹಾ.
ಇತ್ತೆ ಆಗ್ಲೇ ವಿಸಿಟ್ ಮಲ್ತೊಂದುಲ್ಲ. ಅಲ್ಪ ದಾದ ಮಟ್ಟ ಸ್ಪೆಷಲ್ ಉಂಡು ಪನ್ಪೆ. ಬೊಕ್ಕ Bangalore ಪುನಃ Bangalore ಉಂದು ಕುಡ್ಲಡತ್ತು Bangalore HOUSE OF KUDLA ಅಂದ್. Bangalore ಇತ್ತಿನಕ್ಕುಲು ಯಾನ್ ಏರಿಯಾದ ಪೂರ ಪುದಾರ್ ಪಾಡುವೆ, ಒಂಜಿ ವಿಸಿಟ್ ಮನ್ಪುಲೆ. ಅಡೆ ಪೋಯಿ ಬಲೆ ಬರ ಬನ್ನಿ.
ಬಲಿ.
ದಾದಾ ಪತೊಂಬುಲ ಬಣ್ಣಗ.
ಹಾಂ, ಅವು ಪೂರ ಇಜ್ಜಿ,
ಏ ಅಣ್ಣ, ಹೋಟೆಲ್ ದಾರ ಏನಾರ ಕಟ್ಟದು ಕೊರ್ಲಿ ಪ್ಲೀಸ್.
ಅವು ಪೂರ ಟೆನ್ಷನ್ ಮಲ್ಪೊಡು ಎಂಗ್ಲು ಕನ್ಪುಜ ಪೊಯ್.
ದೈ.
ಅದು ಮಜಾ ಇರುತ್ತೆ.
ನೋಡಿ, ಸಕಲ ಕಲ ಕಲ ವಲ್ಲಭ,
ಸಕಲ ಕಲ ಕಲ ಕಲ.
ಸಕಲ ಕಲ ಕಲ ವಲ್ಲಭ ನೋಡಿ ಇಲ್ಲಿ.
ಅದಾದ್ಮೇಲೆ ಕಟ್ ಆದ್ರೆ ನಾನು aunty aunty
hi hi hi. ನೋಡಿ, ನೋಡಿರ್ಬೋದು
Hi hi hi.
ಅದಾದ್ಮೇಲೆ ಬಿಲ್ಡಪ್ ಎಲ್ಲ ಇದೆಯಲ್ಲ, ಅದು ಯಾವಾಗ ಮಾಡೋದು?
ನೀವು.
ಹಾ, ಏನ್ ಬ್ರೋ?
ಅಲ್ಲ, ಇವರನ್ನು ನೋಡಿರ್ಬೋದು ಅಂತ ನಾನು Vlog ಮಾಡ್ತಿದ್ದೀನಿ.
ನಾವು ರೆಡಿಯಾಗಿ ಹೋಗೋದು ಕೆಳಗಡೆ. ಅದು ಕಾಸ್ಟ್ಯೂಮ್ ತೆಗ್ಸಿಲ್ಲ.
ವ್ಲಾಗಾ?
ಅದಿಲ್ಲಿ.
ಹಾ, Vlog ಹೆಸರೇನು?
ಎಸ್,
ಕಂಟಿನ್ಯೂಟಿ
ಕಂಡು
Manish shetty vlogs ಅಂತ.
ಹಾ, ಸೊ ಹಾಯ್ ಗೈಸ್,
ಅದೆಲ್ಲ ಹೇಳಿ.
ಹಾಂ,
ಎಲ್ಲರೂ Manish shetty ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇಷ್ಟು ಬೇಗ ಪ್ರಮೋಷನ್ ಮಾಡಿದ್ರೆ ಹೆಂಗೆ? ಇಷ್ಟು ಬೇಗ ಮಾಡಬಾರ್ದು, ಜನಗಳು ಸೋಂಬೇರಿ ಆಗ್ತಾರೆ.
ಹಂಗಂತೀರ?
ಅದೇ ಒಂದು ಬೆಳ್ಳಿ ಗಂಟೆ ನೋಡಿಸ್ಬೋದು.
ಮೇನ್ ಒತ್ತಿ ಒತ್ತಿದ್ದಾರೆ.
ಒಂದು ಗಂಟೆ ಒತ್ತಿ ಮಾರ್ರೆ.
ಎಸ್, ನಮ್ಮ ಫೈನಲಿ ರೀಚ್ ಆತ HOUSE OF KUDLA. ನಮ್ಮ ಕುಡ್ಲದಾರ್ನೊಂಜಿ ಶಾಪ್ಗೆ ರೀಚ್ ಆತ. ಬಾರಿ ಒಂಜಿ ಪೊರ್ಲುದ ಶಾಪ್ ಉಂಟು. ಉಳ್ಳೇ ಬೋರ್ಡ್ ಆತ್ರೆ ಬೊಕ ಪಿದೈರ್ದ್ ಬೋರ್ಡ್ ತೂನಗ ಖುಷಿ ಆಂಡ್. ಎಂಚ ಉಂಡು ಉಂದು ಆ ನಮ್ಮ ಬೋರ್ಡ್ ತೂನಗನೆ ಗೊತ್ತಾಪುಂಡು. ಒಂದು ಒಲ್ಪ ಉಪ್ಪುನು ಪನ್ನಗ H S R layout near silk board Bommanahalli ಮುಲ್ಪ ಉಂಡು. Bangalore ಉಪ್ಪುನಕ್ಲೋರ ವಿಸಿಟ್ ಕೊರ್ಲೆ. ಎಸ್, ಐರ್ದ್ ನಮ್ಮ ಉಲೆ ಉಲೇ ಪೋದರ್ಕ ಬಲೆ ಬೈ. ಮುಂದೇರು. ಹಾಂ, ಸಾರಿ.
Welcome guys.
ಹಾಂ, Welcome guys.
Welcome guys.
ಓ ಒಂದೇ veg meals, chicken meals, fish fish meals, ಬಂಗುಡೆ ಉಂಡು, ಬೂತಾಯಿ, ಅಂಜಲ್, ಮುರು, ಬೊಂಡಾಸ್, disco, silver fish. Silver fish ಉಂಡು. ಅಯ್ಯೋ, ಒಂದು ಬಂಗ್ ಸಿಲ್ವರ್ದ.
ಗೊತ್ತುಜ್ಜಿಯ ಸಿಲ್ವರ್ದ.
ಬೊಕ್ಕ ಅವು ಪ್ಯಾಂಪ್ಲೇಟಾ?
ಹ್ಮ್ ಪಾಂಪ್ಲೆಟ್.
ಓ, ಪಾಂಪ್ಲೇಟ್ ಮಿಂಚನ್, ಪ್ರಾನ್ಸ್, ಕ್ರ್ಯಾಬ್ ಎಡ್ಡೆ ಉಂಡು. ವಿಸಿಟ್ ಮನ್ಪುಲೆ. ಬಾರಿ ಪೊರ್ಲುದ ಶಾಪ್ ಮಲ್ದೇರು ಕುಡ್ಲದ. ಒಂಜಿ ಕಂಗ್ರ್ಯಾಚುಲೇಷನ್. ಸೇರ್ ಮಾತ ಉಲ್ಲಿರ ಪಾತೆರ್ದರ್ಕ. ಖ್ಯಾತ ಕ್ಯಾಮೆರಾಮನ್ ನಮ್ಮ ಜೊತೆ ಇದ್ದಾರೆ. ಅಂಜಲ್ ಅಂಜಲ್ ಉಂಟು, ಅಂಜಲ್ ಉಂಟು.
They ನಮ್ಮ ಆದಿಕ್ ಸೇರ ಮಟ್ಟುಲ್ಲೇರು ಆರುಲ್ಲೇರು ಅಕ್ಕ.
ಯಾನಿಜ ಎಂಕ್ಲೆ ಕ್ಯಾಮ್ರಾ
ಇದೆ ಆದಿಕ್ ಸೇರ್ ಉಲ್ಪಲ್ಲೇರು. ಆದಿಕ್ ಸೇರ್ ತೇ ಅದ್ನೇ ನಮ್ಮ ಆದಿಕ್ ಸೇರ್ ಬೊಕೊಂಜಿ ಆರ್ ಅಕ್ಕ ಉಲ್ಲೇರು ಇತ್ತೆ ಪೋಯಿನಾರ್ ಪಾಸ್ ಆಯಿರತೆ. ಅರೆಗ್ಲ ಕ್ಯಾಮರಾಗ್ಲ ಆಪುಜಿಗೆ ಆರ್ ಮದ್ಮೆದ ಪಗ್ಲ ಕ್ಯಾಮರಾ ಯೂಸ್ ಅಕ್ಕ ಬಲ್ಲಿ ಅಲ್ಲ. ಬೊಕ್ಕ ಪವನ್ ಅನ್ನೆ ಬಂದು ಅಕುಲು ಪಾರ್ಟ್ನರ್ಶಿಪ್ ಆದಿಕ್ಷ ಪೊಪ್ಪ ಉಲ್ಲೇರು. ಅರೆಡೊಂಚೂರು ಪಾತೆರ. ಎಂಗಲ ಕುಡ್ಲದ ಮೈನ್ ಕುಕ್ಕುಲ್ಲೇರು ನಮ್ಮ ಒಟ್ಟುಗು. ತುಲೆ ಎಂಗಲ ಕುಕ್ಕು ತುಲೆ ಎಂಚ ಉಲ್ಲೇರು ತೆಲ್ಪು ಇಂಚಿ ತುಲೆ ಆನಂದಣ್ಣ ಅಲ್ಲೇ ಸ್ಮೈಲ್ ಸೂಪರ್. ಬಾರಿ ಪೊರ್ಲುದ ಅಂಜ ಆಯ್ತು. ಅವಳು ಅಂಜಲ ಹೂ ಫ್ರೈ ಆವೊಂದುಂಡು ಗೊತ್ತಾವೊಂದಿಜ್ಜಿ ಮಾರೆ ಇಂಕ. ಆ ದಿಂಜಿ ದಿಂಜಿ ಗೀ ರೋಸ್ಟ್ ಫ್ರೈ ಆವೊಂದುಂಡು. ಕುಡ್ಲದ ಮಾತ ಪನ್ನಗ ಬಂಗುಡೆ.
ಕುಡ್ಲದ ರುಚಿ ತೂವೊಡು ಇತ್ತನಕ್ಲು ಇಡೆ ಬರಿ.
ಹಾಂ ಹಾಂ ಎಸ್ ಅಲ್ಲೇ ಕರೆಕ್ಟ್. ಕುಡ್ಲದ ರುಚಿ ತೂವೊಡು ಇತ್ತಿನಕ್ಲು ಒಂಜಿ ಐನಾತ್ ಬೇಗ ವಿಸಿಟ್ ಮಲ್ಪುಲೆ. ಎಚ್ ಎಸ್ ಆರ್ ಲೇಔಟ್ ಒಂಚೂರು.
H S R layout.
Yes, super. H S R layout ಬೊಮ್ಮನಹಳ್ಳಿದ ಕೈತಲ್ಲುಂಡುಗೆ. ಆಯ್ನಾತ್ ಬೇಗ ಬಲೆ. ಬೊಕ ಅವತ್ತ ಸುಮಾರು ನಮ್ಮ ದಕ್ಕಿಡ್ದ ದಾದ ಮಾತ ಮೀನು ತಿಕ್ಕೊಂಡು ಪೂರ ಉಂಡು ಮೀನು. ಮೀನ್ದ ಅಮ್ಮೆ, ಮೆಗ್ಗೆ, ಅಪ್ಪೆ, ಮಗಲು, ದೊಡ್ಡಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ ಪೂರ ಉಲ್ಲೇರು.
ದಾದಿ.
ಅತ್ತು ಮೀನ್ದ ಪೂರ ಬನ್ನಿ ಮೀನ್ದ ಮಾತ ಉಲ್ಲೇರು. ನಿಕ್ಲೆ ಅಂಚ ಸಂಬಂಧ ಪೂರ ದಾದ ಪೂರ ಮೀನ್ದಕ್ಲು ಪೂರ ಉಲ್ಲೇರು ಮುಲ್ಪ. ಬೊಕ್ಕ ಬತ್ತಂದೆ ನಮ್ಮ ಏನ ಮೈನ್ ಈ ಪಾರ್ಟ್ನರ್ಶಿಪ್ ಐನ ಅಂಚಿತ್ತಿನ ಒಂದೊಂಜಿ ಹೋಟೆಲ್ ಕೆಫೆ ಏನಂತ ಆಯ್ತಾ ದನಿ ಉಲ್ಲೇರು ಪಿರವಾಡುಲ್ಲೇರು ಅರೆಡ ಪಾತೆರ್ಪವೆ.
ನಾನು ನೋಡು.
<laughs> ಹಾಂ, ಒಂದಿನ ಹಾಕಿದಲ್ಲ ಟೆನ್ಷನ್ ಬಿಡ್ತೀನಿ ಬರೋದಲ್ಲಿ ನಮ್ಮ.
ಓಕೆ, ನಮ್ಮ ಮೂಲು ಊರ್ದ ಸ್ಟೈಲ್ದ ರೆಸ್ಟೋರೆಂಟ್ ಮಲ್ದ.
ಹಾಂ,
ಮಾತ ರೀತಿದ ಐಟಮ್ ಊರುಡು ದಾದ ಪೂರ ಉಂಡತೆ ಅವು ಪೂರ ತಿಕ್ಕುಂಡು ಮುಲ್ಪ. ಲೈಕ್ ಅಂಜಲ್ ಆವಡ್, ಕ್ರ್ಯಾಬ್ ಆವಡ್, ಗೀ ರೋಸ್ಟ್ ಆವಡ್, ಪೂರ ಊರ್ದ ಸ್ಟೈಲ್. ಸೊ ನಮ್ಮ ಜನಕ್ಕುಲು ಮಸ್ತ್ ಜನ Bangalore ಉಲ್ಲೆರ್. ಸೊ ಹೊರ ಬತ್ತೆ ಟ್ರೈ ಮನ್ಪುಲೆ. ನಮ್ಮ ಪತ್ತು ತಾರೀಕಿಗೆ ಓಪನ್ ಮಲ್ದಿನಿ. So around four five days and ಹೊರ ಬಲೆ ಟ್ರೈ ಮನ್ಪುಲೆ.
ಎಸ್, thank you. ಹಾಂ, ಓ ಓ ಪಂಡೆ ಐರೋರ ಪನ್ಲೆ ಈರ್ನ.
ಓ, ಅಡ್ರೆಸ್ ಮಿಸ್ ಆಂಡ. ಹಾಂ, ಒಂದು ಮೂಲ H S R layout sector seven ಉಂಡು.
ಹಾಂ,
ಗೂಗಲ್ಡ್ HOUSE OF KUDLA ಅಂದ್ ಪಂಡ ಎಕ್ಸಾಕ್ಟ್ ಲೊಕೇಶನ್ ತೋಜ್ಪಾವುಂಡು. House of Kudla, H S R layout.
Perfect ಅದು ಪಂಡೆ. ಯಾನೊಂಚೂರು ತಲಕ ಮಲಕ ಬಂದಿತ್ತೆ ಅಲ್ಪ ಏಕಾಡು ಒಂದೇನು ಲೊಕೇಶನ್ ಅರ್ಧ ಕರೆಕ್ಟ್ ಪಂಡೇರು ಗೂಗಲ್ ನಾಡ್ನಲ್ಲ ತಿಕ್ಕುಂಡುಗೆ. ಓ ಹಾಂ, ತಲಾಲ್ಜಿ ಟೆನ್ಷನ್ ಕೊಡ್ತೀವಿ ಅಂಚ. ಬೊಕ್ಕ ನನೈತೆ ಮೈನ್ ಎಂಕ್ಲ ದಾದ ಪನ್ನಗ ಎಂಕಲ್ನ ಊರ್ದ ಕುಕ್ಕುಲ್ಲೇರು. ಕುಕ್ಕು ಏನ ಕಡೆ ತೊಯ್ಪಾಯ್ತೆ ಎರಡೊಂಚೂರು ಆತು ದೀರ ಕುಕ್ಕು ಅವು ಉಳೆ ಒಂಜಿ ಕುಕ್ಕುಲ್ಲೇರು ನಮ್ಮ ಎರಡೊಂಜಿ ಪಾತೆರ್ ಪರ ಉಂಡು.
ಯಾನತ್ತಿ.
ಆರು ಪನ ಎಂಚಿನ ಕುಕ್ಕು ಪನ್ನಗ ನಮ್ಮ ಕುಡ್ಲಾಡು ಮನೆ ಯಾನ್ ವಿಷಯ ಒಂಜಿ ಪಂಡಿರ್ತಂದು ಅದ ಪನ್ನಗ ಎನ್ನ ಫ್ರೆಂಡೇ ಎನ್ನ ಫ್ರೆಂಡ್ ಅಣ್ಣೆ ಆದೀಕ್ಷ ಬಂದು ಆರು ನಮ್ಮೇರು ಅರಡಂಜಿ ಪಾತೆರಂಡು ಆರು ಬರಡ ಆರು ಚೂರಿತ್ತೆ ಬೆಗಕ್ ಬೆಗಕ್ ಬೆಚ್ಚೊಡುಲ್ಲೇರು ಆರು ಕುಕ್ಕುಡುಲ್ಲೇರು ಬೇರೆ ಪಿರೈ ಬತ್ತೆ ಗರಡೆ ಪಾತೆರ್ಪವೆ.
ಆ ಬೊಕ್ಕೊಂಜಿ ವಿಶೇಷತೆ ದಾದ ಪನ್ನಗ ನಮ್ಮ ಫ್ರೆಶ್ ಮೀನುಲು ಕುಡ್ಲಡ್ದೆ ಇಡೆಗ್ ಬರ್ಪಿನಿ. ಇಂದ ಪನ್ನಗ ಅಲ್ಪರ್ದೆ ಇಡೆಗ್ ಒಂಜಿ ಟೈಮಿಂಗ್ಸ್ ಒಂಜಿ ಕಾಂಡೆ ಪತ್ತು ಗಂಟೆ ತನಕ ಬರ್ಪುನಿ. ಮುಲ್ಪ ಪತ್ತೊಂಜಿ ಗಂಟೆಗೆ ಓಪನ್. ಒಂದು HOUSE OF KUDLA ಒಂದೊಂಜಿ ರೆಸ್ಟೋರೆಂಟ್ ಪತ್ತೊಂಜಿ ಗಂಟೆಗೆ ಓಪನ್ ಆದ್ ಒಂಜಿ ಬಯ್ಯ ಐದು ಗಂಟೆ ಮುಟ್ಟ ಓಪನ್. ಐದು ಗಂಟೆ ಹಿಡ್ದು ಆಜಿ ಗಂಟೆ ಮುಟ್ಟ ಒಂಜಿ ಬಂದಾದ್ ಬೊಕ್ಕ ಏಳು ಗಂಟೆ ಹಿಡ್ದು ನೈಟ್ ಲೇ ನೈಟ್ ಲೇಟ್ ನೈಟ್ ಮುಟ್ಟ ಓಪನ್. ಒಂಜಿ ಪತ್ತೊಂಜಿ ಗಂಟೆ ಮುಟ್ಟ ಆನ್ ಉಪ್ಪುಂಡು. ಬನ್ನಗ ಅಪಗ ಕಸ್ಟಮರ್ ಜಾಸ್ತಿ ಬರ್ಪೆರ್. ಅಂಚ ಆ ಟೈಮಿಂಗ್ಸ್ಗ್ ದೀತೆರ್. ಫ್ರೆಶ್ ಮೀನು ಉಂಡು. ಬೊಕ್ಕ ಅವತ್ತಂದಾದ ಪನ್ನಗ ಅವೇ ಪತ್ತೊಂಜಿ ಗಂಟೆ ಹಿಡ್ದು ಆನ್ ಉಪ್ಪುಂಡು ಅಪಗ ಕಸ್ಟಮರ್ ಆನ್ಲೈನ್ ಪೂರ ಬರ್ಪೆರ್. ನಮ್ಮ ಮೊಕುಲತೆ ಝೊಮ್ಯಾಟೊದಕುಲು ಬರ್ಪಿನದು. ಹಾಂ, ಎಸ್. ಹಾಂ, ಅಂದೆ ಅಂಚಿನ ಜನ ಸ್ವಿಗ್ಗಿ ಝೊಮ್ಯಾಟೊದಕುಲು ಪೂರ ಆನ್ಲೈನ್ ಪೂರ ಬರ್ಪುಂಗೆ ಆರ್ಡ್ರ್ ಮಾತ. ಅಂಚ ಇತ್ತೆಗೆಲ್ಲ ಎಕಡೆ ರಡ್ಡ್ ಜನ ಇತ್ತೆರ್ ಹೆಲ್ಮೆಟ್ ಪಾಡೊಂದು. ಅಕ್ಲು ಐತಲ್ಲ ಅಕ್ಲು ಅಕ್ಲು ರಡ್ಡ್ ಜನ ಸ್ವಿಗ್ಗಿದನ ಝೊಮ್ಯಾಟೊದಕುಲು ದಾರ ನಿಂತೇರು. ಅಂಚ ಇತ್ತೆ ಎಂಕ್ಲೆಗ್ ದಾಯೆ ಕಾಪವನು ಪನ್ನಗ ನಾನು ದಾಯೆ ಕಾಪೊಂದುಲ್ಲೆರ್ ಪನ್ನ ಮೇರ್ ಫೈರ್ ಇಂಜಿನ್ ದಾರ್ ತುಲೆ.
ಕಾಂಡೆಲೆತ್ತಿದಿರು ಸೂತಕ ಕಾಂಡೆಲೆತ್ತಿದಿರು ದಿಕ್ಕೆಲ್ದ.
ಹಾಂ, ಅದೇ ಬೈದಿನ ಪನ್ನಗ ಅವೇನು ಪಾಡೊಂದು ಅವ್ಲು ಕುಕ್ಕು ಮಲ್ತೊಂದುಲ್ಲೆರ್. ಅವು ಗ್ಯಾಸ್ ಸೂ ಒಂಚೂರು ಜಾಸ್ತಿ ಆಯ್ತು ಐನ್ ತೆಕ್ಕರೆ ಮೀ ಪಾಡೊಂದು ಇದ್ದೀನಿ ಜಾಕೆಟ್ ಬಂದು ಕ್ಲೀನ್ ಈತ್ ಪಾತಿನ ಉಂತದೆ ಮನೆ ಒಂಜಿ ಬಾರಿ ಪೊರ್ಲುದ ಒಣಸುಂಡು ಗಿತ್ತೆ ಐಕ್ ಉಂತಾದಿನಿ.
ಹ್ಮ್.
ಅಂಚ ಇತ್ತೆ ಬತ್ತೆ ಒಂಜಿ ಕಾಲ್ ಬರೋದು ಇತ್ತೆ ಬರ್ಪೆ. ಒಂಜಿ ನಿಮಿಷ ಬತ್ತೆ, ಒಂಜಿ ನಿಮಿಷ. ಯಾರು ಕೂಡ ಇದು ಮಾಡಬೇಡಿ, ಬಂದ್ ಮಾಡಬೇಡಿ, ಬಂದೆ. ತೂಲೆ ನಮ್ಮೂರ್ದ ಸ್ಟೈಲ್ದ
ನಮ್ಮ ಊರ್ದ ನಮ್ಮ ನೀರ್ದ ನಮ್ಮ ತೋಟ.
ಒಣಸು ತಿನಸು ತೂಲೆ. ಇರೆ ಪಾಡೋಡು ನಮ್ಮ ಫಸ್ಟ್. ಬೊಕ್ಕೊಂಜಿ ಕೆಲವು ಇರೆ ಪಾಡ್ನೆಟ್ ಉಪ್ಪೇರು ಗೊತ್ತಾನೆ, ಕೆಲವು ಇಂಚ ಅವರ ದೀಪೇರು ಗೊತ್ತಾವು.
ಇಂಚ ಒಟ್ರಾಸಿ
ಕೆಲವು ಆತ ಅಂಚ ಉಡ್ಡ ದೀಪೇರು ಅದೇ. ಹಾಂ, ಅಂಚ ದೀಪನ ಕರೆಕ್ಟಾ?
ಅತ್ತಿ ಎಡೆತ್ತ
ಹಾಂ, ಇಂಚ ಅಂಚ ಇಂಚ ದೀಪೇರು. ಅವ ಮುಲ್ಪ ಜಾಗದ ಮನ ಒಂದು ಜಾಗ ಅಂಚತ್ತು ಮುಲ್ಪ ಇಂಚ ಇಂಚ ಉಂಡು ಅದೇ ಅಂಚ ನಮಕ್ ತೊಂದರೆ ಇಜ್ಜಿದಲ್ಲ. ಬೊಕ್ಕ ಹಾಂ ಬೊಕ್ಕ ಎಸ್ ಮೇರ್ನ ಬಗ್ಗೆ ಪನೊಡೊಂದಾಂಡ ನನ್ನ ನೆಕ್ಸ್ಟ್ಗೆ ಬಾರಿಂಜಿ ಫ್ಯೂಚರ್ಡ್ ಬಾರಿಂಜಿ ಮಲ್ಲ ಮಟ್ಟದ ಒಂಜಿ ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಆಪ್ನೆಟ್ ಉಲ್ಲೆರ್.
ನೆಕ್ಸ್ಟ್ ಅಂಚ ಮನಚ್ಚಿ ಎಬಿ.
ಎಸ್, ಒಂಜಿ ಬಾರಿಂಜಿ ಪೊರ್ಲುದ ಮ್ಯೂಸಿಕ್ ಮಾತ ಪಾಡುವೆರ್. ಬೈ ನಮಕಿತ್ತೆ ಆತಿನೆಟ್ ಓನ್ಲೊಂಜಿ ಮ್ಯೂಸಿಕ್ ಆತಿನೆಟ್ ಓನ್ಲೊಂಜಿ ಮೂವಿದವರು ಒಯ್ತಾನ್ಲೊಂಜಿ ನೇಮ್ ಪುದರ್ ಪನ್ಲೆ.
ಹಾಂ, ನಾನು ಆ್ಯಕ್ಚುಲಿ ಇಂಡಿಪೆಂಡೆಂಟ್ ಮ್ಯೂಸಿಷಿಯನ್. ಇತ್ತೆ ಸದ್ಯಕ್ಕೆ ರಿಲೀಸ್ ಆದ ಮಂಡೆ ಬಿಸಿ ತುಲೆ ಚೆಕ್ ಮಾಡ್ಲಿ.
ಚೆಕ್ ಮನ್ಪೆ ಮಂಡೆ ಬಿಸಿ
ಮಂಡೆ ಬಿಸಿ ಪಾಡ್ನಾಗ ಫಸ್ಟ್ಗೆ ಬರ್ತದೆ.
ಮಂಡೆ ಬಿಸಿ ಬೊಕ್ಕ ಒಂದೊಂದು ದಿನ ನಿಕ್ಲೆ ದಾವ ಓಯ್ಲಿ ಇತ್ತದ ಮಂಡೆ ಬಿಸಿ ಇಜ್ಜಿ ತುಲೆ ಅಂತೆ. ಒಂದು ಪಾಂಪ್ಲೆಟ್ ಬಂಗುಡೆ ಕ್ರ್ಯಾಬ್ ಕ್ರ್ಯಾಬ್ ಮಸಾಲ ತುಲೆ ಬಾರಿ ಪೊರ್ಲುದ.
ಬಂಗುಡೆ ಕ್ರ್ಯಾಬ್
ಎಸ್,
ಏನದೇ
ನೋಡಿ ಇಲ್ಲಿ ಮೀನು ವೈಟಿಂಗ್ ಅಲ್ಲಿದೆ ನಮ್ಮದು. ಉಪ್ಪಾಡ ಒಂಜಿ ಉಪ್ಪಾಡ
ಸೈಕ್
ಬೇರೆ ಮೀನು ಅಟ್ಟ ಮೀನು ಅಟ್ಟ ಆಪುಂಡು ನಾನು. ಎಸ್, ನಮ್ಮ ಕುಡ್ಲದ ಸ್ಟೈಲ್ದ ನೀರು ದೋಸೆ ಪೂರ ರೆಡಿ ಆತನ. ನನ್ನ ಸುಮಾರು ಬರ್ರೆ ಉಂಡುಗೆ ಆಯ್ನದ್ ಬೇಗ ವಿಸಿಟ್ ಮನ್ಪ್ಲೆ. ಬೈಡ್ ಒಂಚೂರು ನೀರು ಬರೋದುಂಡು, ಗೊತ್ತಿಜ್ಜಿ ದಾಯಿಗ್ ವಿಷಯ ಅಂದ್. ಅವನ್ ಬಾರಿ ಬಂಗುಡು ಮತ್ತು ಬತ್ತು ಕಂತು ದೀತಿರತ್ತೆ, ಒಂಚೂರು ಐರು ಬರೋದುಂಡು ಬಾಯ್ಡ್. ಇಂಕ್ಲ ಒಂಜಿ ಟೇಸ್ಟ್ ತೂದು ಬೊಕ ಪನ್ಪ ಎಂಚ ಉಂಡೊಂದು. ನಿಕ್ಲ ಆಯ್ನಾತ್ ಬೇಗ Bangalore ಇತ್ತಿನಕುಲು ವಿಸಿಟ್ ಮನ್ಪ್ಲೆ. ಅಂಚಿ ಕುಡ್ಲಾಡ್ ಇತ್ತಿನಕುಲ್ಲ ಯಾ Bangalore ನಿಕ್ಲ ಇತ್ತಿನ ಫ್ಯಾಮಿಲಿ ದಕ್ಲೆ ಒಂಜಿ ಪನ್ಲೆ ಆತೆ ವಿಷಯ.
ಊರ್ದಕ್ಲು Bangalore ಡೇರೆ. ಆ
ಕಂಗ್ರ್ಯಾಚುಲೇಷನ್, ನಾವು ತಿಂದು ಬರ್ತೀವಿ. ಮತ್ತೆ ಇದೇ ಒಂದು ನಮ್ಮ ಎಚ್ ಎಸ್ ಆರ್ ಲೇಔಟ್ ದಲ್ಪ. ಪೋ ಅವು ಎಚ್ ಎಸ್ ಆರ್ ಲೇಔಟ್ ಪೋಪಿನ ರೂಟ್ ಅದೇ ಅವು.
ಓ ಆ, ಅಲ್ಪ ಆಯ್ತು ಸರ್.
ಹಾಂ
ಮುಲ್ಪ ಒಂದು ಎಂಚಿನ ಕೂಡ್ಲುಗೆಡ್ಡೆ ಸಿಂಗ್ಸಂದ್ರ ಆ ರೋಡು.
ಹಾಂ ಎಸ್, ಚಿಂಗ್ಸಂದ್ರನ ಬೊಮ್ಮನಹಳ್ಳಿಪುರ ರೂಟ್ ಒಂದೇತ?
ಬೊಮ್ಮನಹಳ್ಳಿ ಮಾತ ಅವು ಒಂಜೆ ರೋಡ್ ಒಂಜೆ
ಹಾಂ, ಒಂದೇ ಒಂದೇ ರೂಟ್. ಅದೇ ಯಾನು ಒಂಚೂರು ಅಂಚೆ ಇಂಚೆ ಆಪುಂಡು. ಸ್ವಲ್ಪ ನಮ್ಮ kudla house of kudla ಮುಲ್ಪ ಉಂಡು ಶಾಪು. ಜ್ಯೂಸ್ ಜ್ಯೂಸ್ ಅಪ್ಪ ಇಂಕ ಕೆಲವು ವರ್ಡಿಂಗ್ ಜ್ಯೂಸ್ ಪಾಯಿಂಟ್ the ಮಿತ್ house of Kudla Juice joint point ಇದೆ.
juice joint. ಜಾಯಿಂಟ್.
ಆ ಜಾಯಿಂಟ್ ಪಾಯಿಂಟ್ ಆಗ್ತದೆ. HOUSE OF KUDLA ಮಿತ್ತುಂಡು ತುಲೆ. ನಮ್ಮ ಯಕ್ಷಗಾನದ ಆಟದ ಫೋಟೋ ಬರ್ತದೆ. ಕೋಸ್ಟಲ್ ಇಂಡಿಯನ್ ಚೈನೀಸ್ ಆತ ಉಂಡು. ಐನ Food ನಿಜ ಎಡ್ಡೆ ಉಂಡು.
ಎಡ್ಡೆ ಉಂಟು.
ಎಂಕ್ಲು ಪೋದು ವಿಸಿಟ್ ಮಲ್ತ, ಬಾರಿ ಪೊರ್ಲುದ Food ಮಾತ ಬಾರಿ ಪೊರ್ಲಿತ್ತು. ನಮ್ಮ Bangalore ಒಂಜಿ ಕುಡ್ಲದ ಟೇಸ್ಟ್ ಯಾನ್ ಬೇರೆ ಪಂಡೇರು ಬಾರಿ ಸೋಕುದ ಎಡ್ಡೆ ಉಂಡು.
ಸೂಪರ್ ಉಂಟು.
ಆಯ್ನಾತ್ ಬೇಗ ಮಾತೆ.